ನಡೀತಾ ಇದೀವಿ ಇದಕ್ಕೆ ನೇರವಾಗಿ ನಾವು ಹೇಳ್ತಾ ಇದೀವಿ ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ ಪೊಲೀಸ್ ಇಲಾಖೆಯವರು ನಮಗೆ ಸಹಕಾರ ಕೊಡಬೇಕು ಯಾಕೆಂದ್ರೆ ಅವರು ಪುನರ್ಸ್ನಲ್ಲಿ ದೊಡ್ಡ ದೊಡ್ಡ ಮರಾಠಿ ಬೋರ್ಡ್ ಅನ್ನು ಅವನು ಪರಿಗೊಳಿಸಬೇಕಂತ ನಾವು ಒತ್ತಡವನ್ನು ಮಾಡ್ಕೊಂಡು ಕೂಡ ಬಂದ್ರು ಕಾರ್ಪೋರೇಷನ್ ಅವರು ತೆಗಿತಾರೆ ತೆಗಿತಾರೆ ಅಂತ ಅವರು ಹೇಳ್ತಾ ಇದ್ರೆ ಈಗ ಎಂಟು ದಿನದಲ್ಲಿ ಇನ್ನ ಗಣೇಶ್ ಹಬ್ಬ ಇನ್ನ ದೂರಿದೆ ಎಂಟು ದಿನದಿಂದ ಮರಾಠಿ ಬೋರ್ಡ್ ಅನ್ನು ದೊಡ್ಡ ದೊಡ್ಡವನ್ನು ಬೆಳಗಾವಿಯಲ್ಲಿ ಹಾಕ್ತಾ ಇದ್ದಾರೆ ನಿಮಗೆ ಎಂ ಎ ಎಸ್ನವರು ಬಂದು ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ಕೊಡ್ತಾರ ನಮಗೆ ನೂರು ಪರ್ಸೆಂಟ್ ಅನ್ನು ಮರಾಠಿಯನ್ನು ಕೊಡ್ಬೇಕಂತೇಳಿ ಇವರು ಮರಾಠಿ ಬೇಕಾದ್ರೆ ಇವರಿಗೆ ನೀವು ಮಹಾರಾಷ್ಟ್ರಕ್ಕೆ ಹೋಗಬಹುದು ನಿಮಗೆ ಒಳ್ಳೊಳ್ಳೆ ಪದೇ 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 ಮರಾಠಿ ಬೇಕು ಬೇಕು ಕರ್ನಾಟಕ ರಾಜ್ಯದಲ್ಲಿ ಇದ್ದು ಕನ್ನಡಿಗರನ್ನ ಆಸ್ತಿ ಮಾಡಿಕೊಂಡು ಕರ್ನಾಟಕದಲ್ಲಿ ನೀರು ಕೊಡೋದು ಕನ್ನಡಿಗರ ಅನ್ನ ತಿಂದು ನಿಮ್ಗೆ ಪದೇ ಪದೇ ಮರಾಠಿ ಬೇಕಾದ್ರೆ ಇನ್ ಮೇಲೆ ನೀವು ಏನು ಮನೆ ಮನೆ ಪತ್ರ ಕೊಟ್ಟು ಮನೆಯಾಗಿ ಕುಂತಾರನ್ನ ಕರ್ಕೊಂಡು ಬರ್ತೀರಲ್ಲ ನಾವು ಮನಸ್ಸು ಮಾಡಿದ್ರು ಮನೆಯಾಗಿ ಹೆಣ್ಣು ಮಗಳಾಗಲಿ ಹೆಣ್ಣು ಮಗಳಾಗಲಿ ಈ ರೀತಿ ನಾವು ಕರ್ಕೊಂಡು ಬರ್ಬೋದು ಇದನ್ನು ನಮಗೆ ನಿಮ್ಮ ಜೊತೆ ಹೋರಾಟ ಹೋರಾಟ ಮಾಡಬೇಕಂತಿಲ್ಲ ನೀವು ಕರ್ನಾಟಕದಲ್ಲಿ ಇರಬೇಕಾದ್ರೆ ಕನ್ನಡಿಗರು ಕನ್ನಡ ಮಾತಾಡಬೇಕು ಕನ್ನಡ ಬಳಸಬೇಕು ಕನ್ನಡ ಬರೀಬೇಕು ನೀವೇನಾದ್ರೂ ಕನ್ನಡದಾಗಿ ನೀವು ಮಾಡುವುದಿಲ್ಲ ಅಂತಂದ್ರೆ ನೀವು ಮಹಾರಾಷ್ಟ್ರಕ್ಕೆ ಹೋಗಿರಿ ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮಿಗೌಡ ನೇತೃತ್ವದಲ್ಲಿ ನಿಮ್ಮನ್ನು ಬಗ್ಗೆ ಬಿಡುವಂತ ಕೆಲಸ ನಾವು ಮಾಡ್ಬೇಕಾಗ್ತಿದೆ ಯಾಕಂದ್ರೆ ಪೊಲೀಸ್ ಇಲಾಖೆಯವರಿಗೆ ನಾವು ತಿಳ್ಕೊಂಡು ಬರ್ತಾ ಇದ್ದೀವಿ ಪೊಲೀಸ್ ಇಲಾಖೆಯವ್ರು ನೀವೇನು ಮಾಡ್ಬೇಡ್ರಿ ಇದ್ರು ನಮ್ಗೆ ಪದೇ ಪದೇ ಹೇಳ್ರಿ ಅಂತಾರ ನಾವು ಪದೇ ಪದೇ ಹೇಳ್ಕೊಂಡು ಕುಂದರ್ಬೇಕಾ ನಿಮ್ಗೆ ಆ ಮೇಲೆ ಹೇಳುವಂತ ಅವಶ್ಯಕತೆ ಇಲ್ಲ ನೀವೇನು ಕೇಸ್ ಹಾಕ್ತೀನಂತೆ ಅದನ್ನ ಅಂತ ನಮ್ಗೆ ಹೆದರಿಕೆ ಹಾಕ್ತೀರಿ ನೀವು ಎಷ್ಟು ಕೇಸ್ ಹಾಕ್ತೀರಿ ಹಾಕ್ಬಹುದು ನೀವು ಜೇಲ್ಗೆ ಹಾಕ್ತೀರಿ ಗೇಲ್ಗೆ ಹಾಕ್ಬಹುದು ಅದಕ್ಕೆ ನಾವು ತಯಾರಾದೇವೆ ನೀವು ಪದೇ ಪದೇ ನಮ್ಗೆ ಎದುರಿಸುವಂತ ಕೆಲಸ ದಬ್ಬಾಳಿಕೆ ಮಾಡುವಂತ ಕೆಲಸ ದಯವಿಟ್ಟು ಪೊಲೀಸ್ ಇಲಾಖೆ ಮಾಡಬಾರ್ದು ಯಾಕಂದ್ರೆ ಕನ್ನಡಿಗರು ಕನ್ನಡಿಗರ ಮೇಲೆ ಈ ರೀತಿ ಮಾಡಿದರೆ ನಾಳೆ ಹೋರಾಟ ಮಾಡೋರ್ನ ಹೆದರಿಕೆ ಹಾಕಿ ಮನೆ ಹಾಕಂತ ಇಂಥ ಪರಿಸ್ಥಿತಿ ಅನ್ನೋದು ಮಾಡ್ತಿರಲ್ಲ ದಯವಿಟ್ಟು ಮಾಡಬಾರ್ದು ನೇರವಾಗಿ ಕರ್ನಾಟಕ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಇಲ್ಲೇ ಬೆಳಗಾವಿಯಲ್ಲಿ ಇದ್ದಂತ ರವಿ ತಾಳುಕೆ ಅಂತೇಳಿ ಮಹಾರಾಷ್ಟ್ರ ರಾಜ್ಯದಲ್ಲಿ ಹೋಗಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಮನವಿ ಕೊಡ್ಕೊಂಡು ನಮ್ಮ ಬೆಳಗಾವಿಯಲ್ಲಿ ಮರಾಠಿ ಕೊಡಂತನ ಏನೋ ಅವ್ರ ಅಪ್ಪಂದಲ್ಲ ಇದು ಬೆಳಗಾವಿ ನೀವೇನೋ ಮ್ಯಾಗ ತಳಗ ಮಾಡ್ಕೊಂಡ್ರು ನಿಮ್ಗೇನು ಬೆಳಗಾವಿ ಬಿಟ್ಟು ಕೊಡೋದಿಲ್ಲ ಕನ್ನಡಿಗರ ಆಸ್ತಿ ಕನ್ನಡಿಗರ ಇದ್ದಂತ ಶಕ್ತಿಯನ್ನು ತೋರಿಸ್ಕೊಡ್ತೇವೆ ಅವನು ವಜಾ ಮಾಡ್ಬೇಕನ್ನುವಂತ ರವಿ ತಾಳ್ಕರಿಗೆ ಕರ್ನಾಟಕ ರಾಜ್ಯದಲ್ಲಿ ಅವನು ವಜಾ ಮಾಡಬೇಕು ಕಾರ್ಪೊರೇಷನ್ ದಲ್ಲಿ ಅವನು ಇದ್ದಂತ ಒಂದು ಕಾರ್ಪೊರೇಟರ್ ಆಗಿದ್ದಾನೆ ಅವನು ವಜಾ ಮಾಡುವವರಿಗೆ ನಾವು ಹೋರಾಟ ನಿರಂತರವಾಗಿ ನಾವು ಮಾಡೇ ಮಾಡ್ತೇವೆ ಅಂತ ನನ್ನ ಎಚ್ಚರಿಕೆಯನ್ನು ಪಡ್ತಾ ಇದ್ದೀನಿ